ಅಟ್ಲೀಸ್ಟ್ ಏನು ಮಾಡಿಲ್ಲ ಅಂದ್ರೂ ನಿಮ್ಮ ಮನೆಯಲ್ಲಿ ಬರುವ ಅಪಮೃತ್ಯು ಮೃತ್ಯು ಯೋಗವನ್ನು ಆ ರುದ್ರ ಮಂತ್ರ ತಡೀತದೆ. ದತ್ತಪಂಥ ನಿಂತಿರುವುದೇ ಅಲ್ಲ, ಅದಕ್ಕೆ ಅಲ್ಲಿ ಪಾದುಕೆ ಇಂಪಾರ್ಟೆಂಟ್. ದತ್ತನಿಗೆ ರೂಪ ಯಾವುದಂದ್ರೆ ಓಂ. ಶಾಕ್ತ ಮಂತ್ರ, ಗಾಣಪತ್ಯ ಮಂತ್ರ ಎಲ್ಲ ಶುರುವಾಗುವ ಒಂದು ಕಾಮನ್ ಫ್ಯಾಕ್ಟ್ ಇದೆ, ಯಾವ್ದು ಹೇಳಿ? ಆರಾಧನೆ ಅಂತ ಹೇಳಿದರೆ ಗುರುಗಳ ವ್ಯಕ್ತಿತ್ವವನ್ನು ತಿಳ್ಕೊಂಡು ನಾವು ಬದುಕೋದು. ನೋಡಿ, ನಿತ್ಯಾನಂದ ಭಗವಾನರಿಗೆ ವೈರಾಗ್ಯ ಮೂರ್ತಿ, ಅಟ್ಲೀಸ್ಟ್ ಅವರಿಂದ 1% ನಾವು ವೈರಾಗ್ಯದಲ್ಲಿ ಬದುಕುವ. ಅವರು ವಿವೇಕದ ಮೂರ್ತಿ, ಸಾಕ್ಷಾತ್ ದತ್ತಾತ್ರೇಯರು. ಒಬ್ಬರು ಹೋಗಿ ಶಿರಡಿ ಭಕ್ತರು ನಿತ್ಯಾನಂದರ ಹತ್ರ ಬಂದ್ರಂತೆ. ಅದರಲ್ಲೊಬ್ಬ ತುಂಬ ಶಿರಡಿಯ ಬಾಬನ್ ರೂಪ ನಂಬವನಿದ್ದ. ಅವನು ಭಗವಾನ್ ಅವ್ರಿಗೆ ನಿತ್ಯಾನಂದರ ಭಕ್ತರಿಗೂ ಶಿರಡಿ ಭಕ್ತರು ಇಬ್ಬರು ಫ್ರೆಂಡ್ಸ್. ಈ ವಿಚಾರದಲ್ಲಿ ಚರ್ಚೆ ಆಯಿತು. ನಿತ್ಯಾನಂದ ಭಗವಾನ್ರು ಇದ್ದರು ಗಣೇಶ್ಪುರಿಲಿ, ಗಣೇಶ ಯಾಗ ಮಾಡಿದ ಜಾಗ ದತ್ತನಿಗೆ, ಅದಕ್ಕೆ ಗಣೇಶ್ಪುರಿ. ಅಲ್ಲಿ ಬಂದಾಗ ಶಿರಡಿಯ ಮೂರ್ತಿ ದರ್ಶನ ಆಗುತ್ತಂತ ಅವರಿಗೆ, ಇದು ಡಾಕ್ಯುಮೆಂಟ್ ಇದೆ. ಇವರೆಲ್ಲ ಅಲ್ಲಿಗೆ ಶಿರಡಿಗೆ ಹೋದಾಗ ಅಲ್ಲಿ ಭಗವಾನ್ರ ದರ್ಶನ ಆಗುತ್ತೆ. ಇದು ಹೆಂಗಾಯಿತು ಅಂದರೆ, ನಾನು ಮಣಿ ಅಂಗಡಿ ಮನೆಗೆ ಹೋಗೋದು, ಶರವಣ ಅವ್ರ ಮನೆಗೆ ಹೋಗೋದು, ಮೃತ್ಯುಂಜಯನ ಮನೆಗೂ ಹೋಗೋದು. ಬಲ್ಬ್ ಬೇರೆ ಬೇರೆ ಇರ್ಬೋದು, ಕರೆಂಟು ಒಂದೇ KEBದು ಬಿಲ್ಲು ಒಂದೇ ಕಡೆ ಕೊಡೋದು. ಈ ಸತ್ಯ ತಿಳ್ಕೊಂಡು ಗುರುಗಳ ಆರಾಧನೆ ಮಾಡಿದರೆ ಯಾವ ಕನ್ಫ್ಯೂಷನ್ ಯಾವ ಗುರುಗಳಲ್ಲೂ ಬರಲ್ಲ. ನಮ್ಮೊಳಗೆ ಈ ಕನ್ಫ್ಯೂಷನ್ ಉಂಟು. ಸಕ್ಕರೆಪಟ್ಟಣದ ವೆಂಕಟಾಚಲಯ್ಯ ಅವರು ಹೀಗಿದ್ದರು, ಚಂದ್ರಶೇಖರ ಭಾರತಿಗಳು ಹೀಗಿದ್ದರು, ಕನಕದಾಸರು ಹೀಗಿದ್ದರು, ಸಿದ್ದಪ್ಪಾಜಿ ಹೀಗಿದ್ದಾರೆ. ಈ ಡ್ಯುಯಾಲಿಟಿ ಇರೋದು ನಮ್ಮ ದೃಷ್ಟಿಯಲ್ಲಿ ಬಿಟ್ಟರೆ ನಾಲ್ಕು ಜನ ಇರೋದು ಒಂದೇ ಜ್ಞಾನದಲ್ಲಿ, ಎಲ್ಲವೂ ಕೊನೆಗೆ ಪ್ರಣವದಲ್ಲೇ ಎಂಡಾಗ್ತದೆ. ನಮ್ಮ ಕಾನ್ಸಂಟ್ರೇಷನ್ ನೋಡಿ, ಕೈಲಾಸಗಿರಿಯಲ್ಲಿ ಓಂ ಅಂತ ಉಂಟು. ನಿಮ್ಮ ಮಂತ್ರಗಳು ಬೇರೆ ಬೇರೆ ಇರ್ಬೋದು, ಲಲಿತಾ ಮಂತ್ರ, ನರಸಿಂಹ ಮಂತ್ರ, ಪಂಚಾಕ್ಷರಿ, ಅಷ್ಟಾಕ್ಷರಿ, ವೈಷ್ಣವರದು ನಾರಾಯಣ ಮಂತ್ರ, ಶಾಕ್ತ ಮಂತ್ರ, ಗಾಣಪತ್ಯ ಮಂತ್ರ ಎಲ್ಲ ಶುರುವಾಗುವ ಒಂದು ಕಾಮನ್ ಫ್ಯಾಕ್ಟ್ ಇದೆ, ಯಾವ್ದು ಹೇಳಿ? ಓಂಕಾರ ಅಲ್ವಾ? ಓಂಕಾರದಲ್ಲಿ ಕಾಮನ್ ಯಾವುದು? ಎಲ್ಲ ಮಂತ್ರದಲ್ಲೂ ಕಾಮನ್ ಓಂ. ಆ ಓಂ ಕೈಲಾಸಗಿರಿ ಮೇಲೆ ಯಾವಾಗಲೂ ಇರುತ್ತೆ. ಅದರ ಅರ್ಥ ಏನು? ಅಕಾರ ಉಕಾರ ಮಕಾರ, ಸೃಷ್ಟಿ ಸ್ಥಿತಿ ಲಯ, ದತ್ತ ಅಂತ. ದತ್ತನಿಗೆ ರೂಪ ಯಾವುದಂದ್ರೆ ಓಂ. ಎಲ್ಲ ಗುರುಗಳ ಮೂಲ ಗುರು, ಅದಕ್ಕೆ ಅವನಿಗೆ ಆದಿಗುರು ಅಂತ ಹೆಸರು. ಆದಿಗುರು ಅಂತ ದತ್ತಾತ್ರೇಯರಿಗೆ ಹೆಸರು. ಆ ದತ್ತ ಅನ್ನೋ ಅಕ್ಷರದಲ್ಲಿ ಇಡೀ ಸೃಷ್ಟಿ ಅಡಕವಾಗಿದೆ. ದತ್ತಾತ್ರೇಯರ 10ನೇ ರೂಪವಾದ ಭಗವಾನ್ರ ಆರಾಧನೆ ಮಾಡಿದ್ವಿ. ಹೋಸಲಿ ನಾವು ಫಂಕ್ಷನ್ನು ಆರಾಧನೆ ಒಟ್ಟಿಗೆ ಮಾಡಿ ನಂಗೆ ಅನುಷ್ಠಾನ ಮಾಡಲಿಕ್ಕಾಗಲಿಲ್ಲ. ಈ ಸಲ ಅದಕ್ಕೆ ಮಳೆಯೂ ಇದ್ದಿದ್ದರಿಂದ ಡಿಸೆಂಬರ್ ದತ್ತ ಜಯಂತಿ ಟೈಮಲ್ಲಿ ಸಾಮಾಜಿಕ ಕಾರ್ಯಕ್ರಮ ಅವತ್ತು ಮಾಡ್ತಾ ಇದ್ದೀವಿ, ಆಧ್ಯಾತ್ಮಿಕ ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದೀವಿ. ಇದು ಕಾಮನ್ ಆಗಿ ನಡ್ಕೊಂಡು ಹೋಗ್ತದೆ. ಇವತ್ತು ದತ್ತಮಾಲಾ ಮಂತ್ರ ಹೋಮ ಆಗಿದೆ. ಅತಿ ವಿಶೇಷವಾದ ಮಂತ್ರ. ಒಬ್ಬರು ಮಹಾ ತಪಸ್ವಿಗಳಿದ್ರು, ಟೆಂಬೆ ಮಹಾರಾಜರು ಅಂತ, ಅವರು ಬರೆದ ಮಂತ್ರ. ಯಾರ್ಯಾರು ಕಲೀಲಿಕ್ಕೆ ಇಂಟ್ರೆಸ್ಟ್ ಇದ್ದವ್ರು ಅದರ ಜೆರಾಕ್ಸಲ್ಲಿ ಇಟ್ಟಿರ್ತೀನಿ, ತಗೊಂಡು ಹೋಗಿ. ಗುರುಗಳಿಗೆ ಅಭಿಷೇಕವಾದ ವಿಶೇಷವಾದ ರುದ್ರಾಭಿಷೇಕದ ನೀರಿದೆ. ಆ ತೀರ್ಥಕ್ಕೆ ಹೃದಯದ ತಾಕತ್ತಿದೆ. ನಾನು ನೀರು ಹಾಕದೆ ಅಂತಲ್ಲ, ನೀರು ಸ್ವಯಂ ಪವಿತ್ರ. ಔಷಧಿ ಬಿಲ್ವ ತುಳಸಿ ಎಲ್ಲ ಹಾಕಿದ್ವಿ. ಅದ್ರ ಜೊತೆಗೆ ವೇದೋಕ್ತ ಮಂತ್ರಗಳು ಸೇರಿಕೊಂತು. ಎಲ್ಲ ಹುಡುಗರು ಖುಷಿಯಲ್ಲಿ ರುದ್ರಪಾರಾಯಣ ಮಾಡಿದರು. ಅಟ್ಲೀಸ್ಟ್ ಏನು ಮಾಡಿಲ್ಲ ಅಂದರೂ ನಿಮ್ಮ ಮನೆಯಲ್ಲಿ ಬರೋ ಅಪಮೃತ್ಯು ಮೃತ್ಯುಯೋಗವನ್ನು ಆ ರುದ್ರ ಮಂತ್ರ ತಡೀತದೆ. ಇವತ್ತು ಶ್ರದ್ಧೆ ಇಟ್ಟು ಯಾಕೆಲ್ಲರಿಗೂ ರುದ್ರ ಕಲೀರಿ ರುದ್ರ ಕಲೀರಿ ಅಂತ ಬಡ್ಕೊಂಡಿದ್ದು ಇದೇ ಕಾರಣ. ರುದ್ರ ಮಂತ್ರವನ್ನು ಶ್ರದ್ಧೆ ಇಟ್ಟು 11 ಸಲ ಮನಸ್ಸಿಂದ ಜಪ ಮಾಡಿ ಯಾರು ಪೇಷಂಟಿಗೆ ಕೊಟ್ಟರೆ 90 ಭಾಗ ಅವನು ಕ್ಯೂರ್ ಆಗ್ತಾನೆ. ಯಾಕಂದರೆ 10 ಭಾಗ ಅವನು ಶ್ರದ್ಧೆಗೆ ಬಿಟ್ಟಿತ್ತು, 10 ಭಾಗ ಅವನು ಶ್ರದ್ಧೆಗೆ ಬಿಟ್ಟಿತ್ತು. ಸಕ್ಕರೆಪಟ್ಟಣದ ಗುರುಗಳ ಹತ್ರ ಒಬ್ಬ ಡಾಕ್ಟ್ರು ಬಂದು ಇದನ್ನು ಹೇಳಿದ್ದು. ಒಬ್ಬ ಡಾಕ್ಟ್ರು ಪಾಪ ತುಂಬ ಬಡವ, ವಿದ್ಯೆ ಇಲ್ಲದವನು ಚಿಕ್ಕಮಗಳೂರು ಕ್ಲಿನಿಕ್ಕಿಗೆ ಬಂದಾಗ ಡಾಕ್ಟ್ರು ಚೀಟಿಲಿ ಮಾತ್ರ ಹೆಸರು ಬರ್ಕೊಟ್ಟು ಇದನ್ನು ತಗೋ, 4 ದಿನ ತಗೋ. ಅವನಿಗೆ ಮುಂದೆ ಅಂಗಡಿಗೆ ಹೋಗಿ ತಗೊಳ್ಬೇಕು ಗೊತ್ತಾಗಲಿಲ್ಲ, ಓದ್ಲಿಕ್ಕೆ ಬರೋದಿಲ್ಲಲ್ಲ. ಅವನು ಆ ಚೀಟಿ 4 ತುಂಡು ಮಾಡಿ ಉಂಡೆ ಮಾಡಿ ತಿಂದೆ, ನಡೆದಿದ್ದಿದ್ದು ಡಾಕ್ಯುಮೆಂಟ್ ಇದೆ ಇದು ಸಮೇತ. ಅವನು ಬಂದು ಡಾಕ್ಟ್ರು ಗುರುಗಳ ಹತ್ರ ಬರೋರು. ಅವನು ಹೇಳ್ದಂತೆ, ಡಾಕ್ಟ್ರೆ ನೀವು ಕೊಟ್ಟು ಔಷಧಿನ ಹುಷಾರಾಯ್ತು, ಏನು ಮಾಡಿದೆ, ನೀವು ಕೊಟ್ಟು ಚೀಟಿ 4 ಪೀಸ್ ಮಾಡಿ 4 ಹೊತ್ತು ತಗೊಳಕ್ಕೆ ಹೇಳಿದರೆ ತಿಂದೆ ಅಂತ. ಆವಾಗ ಗುರುಗಳು ಹೇಳಿದರು, ನೋಡು ಅವನಿಗೆ ನೀನು ಡಾಕ್ಟ್ರು ಅನ್ನೋ ದೃಢವಾದ ನಂಬಿಕೆ ಇತ್ತು, ನೀನು ಕೊಟ್ಟ ಚೀಟಿಗಿಂತ ನಿನ್ನಲ್ಲಿರೋ ಮಾತಿನ ಮೇಲೆ ನಂಬಿಕೆ ಇತ್ತು. ಇದನ್ನೇ ಗುರು ಅಂದರೆ ಡಾಕ್ಟ್ರು, ಫಸ್ಟ್ ಅವನನ್ನು ನಂಬು, ಅವನು ಹೇಳಿದ ವಾಕ್ಯವನ್ನು ನಂಬು. ವೇದ ಸುಳ್ಳಾಗ್ಬೋದಂತೆ, ಗುರುವಾಕ್ಯ ಸುಳ್ಳಾಗಲ್ಲ. ಶಿಶುನಾಳ ಶರೀಫರು ಸಿದ್ಧಾರೂಢರೆಲ್ಲ ಸಾಕ್ಷಿ ಇದೆ, ಅವರೆಲ್ಲ ಸಾಕ್ಷಿ. ಇಡೀ ಗುರುಚರಿತ್ರೆ ನಿಂತಿರುವುದೇ, ಗುರುತತ್ವ ನಿಂತಿರುವುದು ಶಾಸ್ತ್ರದ ಮೇಲಲ್ಲ, ಗುರುವಿನ ಮೇಲಿನ ಶ್ರದ್ಧೆಯಲ್ಲಿ. ಈ ದತ್ತಪಂಥ ನಿಂತಿರುವುದೇ ಅಲ್ಲ, ಅದಕ್ಕೆ ಅಲ್ಲಿ ಪಾದುಕೆ ಇಂಪಾರ್ಟೆಂಟ್, ಗುರುಗಳ ರೂಪವೂ ಅಲ್ಲ. ಆ ಪಾದುಕೆ ಅರ್ಥ ಏನು? ಒಂದು ಸತ್ಯ, ಇನ್ನೊಂದು ಧರ್ಮ, ಇದೆರಡು ಭಗವಂತನ ಕಾಲು. ಒಂದು ಎಥಿಕ್ಸು, ಇನ್ನೊಂದು ಟ್ರಾನ್ಸ್ಪರೆನ್ಸಿ. ಇದೆರಡು ಇಟ್ಕೊಂಡು ಬದುಕುವುದೇ ನಿಜವಾದ ಆರಾಧನೆ. ಅಟ್ಲೀಸ್ಟ್ ಹಾಗಾಗಿ ರಾಯರ ಆರಾಧನೆ, ಸಾಯಿಬಾಬನ ಆರಾಧನೆ, ವಿಜಯದಶಮಿಗೆ ಬಾಬಾ ದೇಹ ಬಿಟ್ಟ ದಿನ ಅವರ ಆರಾಧನೆ, ಭಗವಾನ್ರ ಆರಾಧನೆ ಟೈಮಲ್ಲೆಲ್ಲ ಅಟ್ಲೀಸ್ಟ್ ಒಂದು ದಿನ ಒಂದು ಕ್ಷಣ ತಕ್ಕ ಮಟ್ಟಿಗೆ ನಮ್ಮ ಅಹಂಕಾರ, ಐಡೆಂಟಿಫಿಕೇಷನ್ನು, ಈ ಸುಡುಗಾಡೆಲ್ಲ ಬದಿಗಿಟ್ಟು ಒಂದು ಕ್ಷಣ ಮಗು ಶಿಷ್ಯನಾಗೋದು ಕಲ್ತರೆ ಅದು ನಿಜವಾದ ಗುರು ಆರಾಧನೆ ಅಂತ ನನ್ನ ನಂಬಿಕೆ. ಇದಿಷ್ಟು ಹೇಳು ಅಂದಿದ್ರು, ಹೇಳಿದ್ದೆ.